ಮಕ್ಕಳು ಮನುಕುಲದ ಆಶಾ ಕುಸುಮಗಳು, ಮನೆಯಂಗಳ ಬೆಳಗುವ ಮಂಗಳ ದೀಪಗಳಿದ್ದಂತೆ ಎಂಬ ಕವಿವಾಣಿಯೊಂದಿಗೆ ಚಳಗೇರ ಕ್ಲಸ್ಟರ್ ಮಟ್ಟದ ಎಫ್ ಎಲ್ ಎನ್ ಆಧಾರಿತ ಕಲಿಕಾ ಹಬ್ಬಕ್ಕೆ ಆಗಮಿಸಿರುವಂತ ಎಲ್ಲ ಗೌರವಾನ್ವಿತ ಶಿಕ್ಷಕ ಬಂಧುಗಳೇ ಹಾಗೂ ಮುದ್ದು ಮಕ್ಕಳೇ, ಒಂದು ಶಾಲೆಗೆ ಹೋಗಿದ್ದೆ. ಶಾಲೆಗೆ ವಿಸಿಟ್ ಮಾಡುವಾಗ ಆ ಟೀಚರ್ ಹೇಳಿದ್ರು, ಸರ್ ನಮ್ಮ ಕ್ಲಾಸಲ್ಲಿ ನೋಡ್ರಿ ಇಷ್ಟು ಮಕ್ಕಳು, ಮೂವತ್ತು ಮಕ್ಕಳು ಅದಾವಲ್ರಿ, ಇಪ್ಪತ್ತಾರು ಮಕ್ಕಳು ಭಾರಿ ಜನ ಅದಾರ, ಭಾರಿ ಜನ ಅದಾರ. ಈ ನಾಲ್ಕು ಹುಡುಗರು ಅದಾವಲ್ರಿ, ಒಟ್ಟು ಏನು ಬರವಲ್ತು ನೋಡ್ರಿ. ನಾಲ್ಕು ಮಕ್ಕಳಿಗೆ ಏನ್ ಕಲ್ಸಿದ್ರೆ ಒಟ್ಟ ಬರವಲ್ತು ಅವ್ರಿಗೆ ಅಂತ ಹೇಳ್ತಾರೆ. ಹಾಗಾದ್ರೆ ನಾಲ್ಕು ಮಕ್ಕಳು ಅದಾರಲ್ಲ, ಅವ್ರು ನಮಗೆ ಬಹಳ ಇಂಪಾರ್ಟೆಂಟ್. ಇವತ್ತು ಇಪ್ಪತ್ತಾರು ಮಕ್ಕಳು ಅವ್ರು ಏನ್ ಕಲ್ತಿದಾರಲ್ಲ, ಅವ್ರು ಎಷ್ಟು ಇಂಪಾರ್ಟೆಂಟು, ಈ ನಾಲ್ಕು ಮಕ್ಕಳು ಬಹಳ ಇಂಪಾರ್ಟೆಂಟ್. ಗ್ರಾಮದೊಳಗ ಇವತ್ತು ನಾವೆಲ್ಲ ಶಿಕ್ಷಕರಿದ್ರೆ ದಯವಿಟ್ಟು ನಾ ಶಿಕ್ಷಕರಲ್ಲಿ ವಿನಂತಿ ಮಾಡ್ಕೊಂತೀನಿ, ಎಲ್ಲ ಪಾಲಕರ ಒಂದು ಕೂಗು ಏನಿದೆ ಅಂತಂದ್ರೆ, ನಮ್ಮ ಮಕ್ಕಳಿಗೆ ಓದಾಕ್ ಬರ್ಬೇಕು ಸರ್, ಬರೆಯಾಕ್ ಬರ್ಬೇಕು ಟೀಚರ್. ನಾವು ಇವತ್ತು ಅಂಗಡಿ ಕಳಿಸೀವಂದ್ರ ನೂರು ರೂಪಾಯಿ ಕೊಟ್ಟು ಅಂಗಡಿ ಕಳಿಸೀವಂದ್ರ ನೂರು ರೂಪಾಯಿದೊಳಗ ಒಂದ್ ಕೆಜಿ ರವಾ ತಗೊಂಡನ, ಹತ್ತು ರೂಪಾಯಿದು ಬೇರೆ ಐಟಮ್ ತಗೊಂಡನ, ಇಷ್ಟು ತಗೊಂಡಾಗ ಎಷ್ಟು ರೊಕ್ಕ ವಾಪಸ್ ಬಂತು ಅನ್ನೋದು ಅವನಿಗೆ ಗೊತ್ತಾಗ್ಬೇಕು, ವ್ಯವಹಾರ ಜ್ಞಾನ ಬರ್ಬೇಕು. ಇಷ್ಟ ಕೇಳ್ತಾರೆ ಪಾಲಕ. ಇವು ಎಲ್ಲವನ್ನ ಆಧರಿಸಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಸಮಾವೇಶವನ್ನ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಎರಡ್ ಅಲ್ಲಿ ಒಂದು ಆಲೋಚನೆಯ ಮೂಲಕ D S C R T ವತಿಯಿಂದ ಈ ಒಂದು ಎಫ್ ಎಲ್ ಎನ್ ಕಾರ್ಯಕ್ರಮವನ್ನ ಜಾರಿಗೆ ತರಲಾಗಿದೆ. ಸುಮಾರು ಒಂದು ಸಾವಿರ ದಿನ ಆತಿಗೆ ಇವತ್ತಿಗೆ ಒಂದು ಸುಮಾರು ಒಂದು ಸಾವಿರ ದಿನ ಆತಿದು ಎಫ್ ಎಲ್ ಎನ್ ಜಾರಿಗೆ ಬಂತು. ಒಂದು ಸಾವಿರ ದಿನದಲ್ಲಿ ನಾವು ಶಿಕ್ಷಕರಾಗಿರ್ತಕ್ಕಂಥವ್ರು ಆತ್ಮಾವಲೋಕನ ಮಾಡ್ಕೋಬೇಕು. ನಮ್ಮ ತರಗತಿಯಲ್ಲಿರ್ತಕ್ಕಂಥ ಮಕ್ಕಳಲ್ಲಿ ಎಷ್ಟು ಮಕ್ಕಳಿಗೆ ಇವತ್ತು ಓದೋದಕ್ಕೆ ಬರ್ತಾ ಇದೆ? ಶಿಕ್ಷಣ ಇಲಾಖೆಗೋ ಅಥವಾ ನಮ್ಮ ಸಿ ಆರ್ ಪಿ ಸ್ನೇಹಿತರಿಗೋ, ಆ, ಅಧಿಕಾರಿಗಳಿಗೋ ಅಥವಾ ನಮ್ಮ ದಾಖಲೆಗಳಿಗೋ ಎಸ್ ಎ ಟಿ ಎಸ್ ಅಲ್ಲಿ ನಾವು ಏನೋ ಒಂದು ದಾಖಲೆಯನ್ನು ಮಾಡಿರ್ತೀವಿ. ಆದ್ರೆ ಪ್ರಾಮಾಣಿಕವಾಗಿ ನಾವು ಇವತ್ತು ಆತ್ಮಸಾಕ್ಷಿಯನ್ನ ಅನ್ನುವಂಥದ್ದೊಂದಿದೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಕ್ಲಾಸಲ್ಲಿ ಐವತ್ತು ಮಕ್ಕಳಿದ್ದಾರೆ ಅಂತಂದ್ರೆ, ನಲವತ್ತು ಮಕ್ಕಳಿದ್ದಾರೆ ಅಂತಂದ್ರೆ ಎಷ್ಟು ಮಕ್ಕಳಿಗೆ ಇವತ್ತು ಓದೋದಕ್ಕೆ ಬರ್ತಾ ಇದೆ, ಎಷ್ಟು ಮಕ್ಕಳಿಗೆ ಬರ್ತಾ ಇಲ್ಲ ನೋಡಿ. ಒಂದು ನಾವು ಇವತ್ತು ನಮ್ಮ ಶಾಲೆಯ ವತಿಯಿಂದ ಗುರುಗಳು ಬಂದರು ಗುರುವಾರ ಅನ್ನುವಂಥ ಕಾರ್ಯಕ್ರಮ ಮಾಡಿದ್ದೀವಿ. ಹದಿನೈದು ವಾರಗಳನ್ನ ಪೂರೈಸಿದ್ದೀವಿ ಸದ್ಯ. ಈ ಈ ವಾರ ಬಂದ್ರೆ ಹದಿನಾರು ವಾರ ಆಗುತ್ತೆ. ನಾಲ್ಕು ತಿಂಗಳ ಕಾಲ ನಮ್ಮ ಶಾಲೆ ಎಲ್ಲ ಶಿಕ್ಷಕರು ಮನೆ ಮನೆಗೆ ಹೋಗ್ತೀವಿ. ಕಾರಣ ಎಷ್ಟು, ಯಾಕೆ ಹೋಗ್ತೀವಿ ಅಂತಂದ್ರೆ, ರಾತ್ರಿ ಸಮಯದಲ್ಲಿ ಮನೆಗೆ ಹೋಗ್ತಕ್ಕಂಥದ್ದು ಒಂದು ಚಾಲೆಂಜಿಂಗ್ ಹಳ್ಳಿಗಳಲ್ಲಿ.
ಅಂಥದ್ದನ್ನ ನಮ್ಮ ಶಾಲೆಯಲ್ಲಿ ಮಾಡ್ತಾ ಇದ್ದೀವಿ ಅಂದ್ರೆ ಯಾಕೆ ಮಾಡ್ತಿದ್ದೀವಿ ಅಂದ್ರೆ ಮಗುವಿನ ಸಾಮಾಜಿಕ ಹಿನ್ನೆಲೆ ಅರ್ಥ ಆಗ್ಬೇಕು. ಇವತ್ತು ಕಲಾಲ್ ಬಂಡೆ ಶಾಲೆ ನಮ್ಮ ಬಸವ ಸರ್ ಅದಾರ. ಕಲಾಲ್ ಬಂಡೆ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಉರ್ದು ಮಾಧ್ಯಮದ ಉರ್ದುವನ್ನ ತಮ್ಮ ಮನೆಯಲ್ಲಿ ಮಾತಾಡ್ತಾರ, ಶಾಲೆಯಲ್ಲಿ ಬಂದು ಕನ್ನಡ ಕಲಿತಾರ. ಮನೆಯೊಳಗೆ ಉರ್ದು ಮಾತಾಡ್ತಾರ, ಶಾಲೆಯೊಳಗೆ ಬಂದು ಕನ್ನಡ ಕಲಿತಾರ. ಆಟ ಆಡುವಾಗ ಒಂದ್ ಹೇಳ್ತಾರ, ಕ್ಲಾಸಿಫಿಕೇಶನ್ ಕಲ್ತಾರ, ಹೋಲಿಕೆ ಮಾಡೋದು ಕಲ್ತಾರ, ಚಿಕ್ಕದ ಯಾವ್ದಂತ ಕಲ್ತಾರ, ದೊಡ್ಡದ ಯಾವ್ದಂತ ಕಲ್ತಾರ. ಆದ್ರೆ ಶಾಲೆ ಒಳಗ್ ಬಂದ ಮೇಲೆ ನಮ್ಮ ಟೀಚರ್ ಹೇಳ್ತಾರ, ನಮ್ಮ ಸರ್ ಹೇಳ್ತಾರ, ಏ ಇದು ಪ್ಲಸ್ ಮೈನಸ್, ಇದು ಹಿಂಗ ಬರೀಬೇಕು, ಹಿಂಗ ಹೇಳ್ಬೇಕು. ಆ ಮಗು ಗಾಬರಿಯಾಗಿ ಮೌನ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮನೆಯ ಒಂದು ಸಾಮಾಜಿಕ ಹಿನ್ನೆಲೆ ಏನಿದೆ, ಆ ಸಾಮಾಜಿಕ ಹಿನ್ನೆಲೆ ನಮ್ಮ ಶಿಕ್ಷಕರಿಗೆ ನಮಗ ಅರ್ಥ ಆಗ್ಬೇಕು. ಯಾವ ಮಗುವಿಗೆ ಏನನ್ನ ಹೇಳ್ಕೊಡ್ಬೇಕು ಅನ್ನುವಂಥದ್ದು ನಾವು ಎಷ್ಟೋ ಕಡೆ ನೋಡಿದೀವಿ. ಸಾಕಷ್ಟು ಉದಾಹರಣೆಗಳನ್ನ ನಾನು ಪರ್ಸನಾಲಿಟಿ ಡೆವಲಪ್ಮೆಂಟ್ ತರಬೇತಿ ಮಾಡುವಂತ ಸಂದರ್ಭದಲ್ಲಿ ಶಿಕ್ಷಕರಿಗೆ ಬಹಳಷ್ಟು ಘಟನೆಗಳನ್ನ, ದೃಷ್ಟಾಂತಗಳನ್ನ ಹೇಳಿರ್ತಕ್ಕಂಥದ್ದಿದೆ. ಒಬ್ಬ ದಡ್ಡ ಅನಿಸ್ಕೊಂತಕ್ಕಂಥ ಹುಡುಗ, ಓ ಓದೋದಕ್ಕೆ ಇಷ್ಟ ಇರೋದಕ್ಕೆ ಇರದೇ ಇರ್ತಕ್ಕಂಥ ಹುಡುಗ, ಬೇರೆ ಕೆಲಸದಲ್ಲಿ ತಗೊಳ್ರಿ ಬಹಳ ಆಕ್ಟಿವ್ ಇರ್ತಾನವ. ನಮ್ ಶಾಲೆ ಒಳಗೆ ತಗೊಳ್ರಿ, ನಿಮ್ ಶಾಲೆ ಒಳಗೆ ತಗೊಳ್ರಿ, ಆ ಹುಡುಗ ಒಂದ್ ಕೆಲಸ ಹಚ್ರಿ ಎಷ್ಟು ಆಕ್ಟಿವ್ ಆಗಿ ಮಾಡ್ತಾನ. ಓದ್ಲೆ ಅಂದ್ರೆ ಓದಂಗಿಲ್ಲ ಅವ. ಅಂತ ಮಕ್ಕಳಿಗೆ ನಾವು ಯಾವ ರೀತಿ ಕಲಿಸಬೇಕು ಅದನ್ನ ಹೇಳ್ತಕ್ಕಂಥದ್ದೇ ನಮ್ಮ ಎಫ್ ಎಲ್ ಎನ್. ಈ ಎಫ್ ಎಲ್ ಎನ್ ಅಲ್ಲಿ ಕಲ್ತಿರುವಂತ ಮಕ್ಕಳದವಲ್ಲ, ಈ ಮಕ್ಕಳ ಕಲಿಕೆ ಏನಾಗಿದೆ ಅನ್ನೋದನ್ನ ಸಮುದಾಯಕ್ಕೆ ತೋರಿಸ್ತಕ್ಕಂಥ ಜವಾಬ್ದಾರಿ ನಮ್ದಾಗಿದೆ. ಆ ಹಿನ್ನೆಲೆಯಲ್ಲಿ ಸಮುದಾಯಕ್ಕೆ ಮಕ್ಕಳ ಕಲಿಕೆಯನ್ನು ತೋರಿಸೋದಕ್ಕೆ ಇಲಾಖೆ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಈ ಕಲಿಕಾ ಹಬ್ಬ. ಈ ಕಲಿಕಾ ಹಬ್ಬವನ್ನ ಬಹಳ ಅರ್ಥಪೂರ್ಣವಾಗಿ ಇವತ್ತು ನಮ್ಮ ಕ್ಲಸ್ಟರ್ನಲ್ಲಿ ಮಾಡ್ತಾ ಇದ್ದೀವಿ. ಸಮುದಾಯಕ್ಕೆ ನಾವು ಇವತ್ತು ಮಕ್ಕಳಿಗೆ, ಇಲ್ಲಿ ನಮ್ಮ ಮಕ್ಕಳು ಡಾನ್ಸ್ ಮಾಡಿದ್ರು, ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಮಕ್ಕಳು ಎಷ್ಟು ಚೆನ್ನಾಗಿ ಮಾಡಿದ್ರು. ಆ ಸಂಖ್ಯೆಗಳ ಪರಿಕಲ್ಪನೆ, ಆಕೃತಿಗಳ ಪರಿಕಲ್ಪನೆ, ಗಣಿತೀಯವಾಗಿರ್ತಕ್ಕಂಥ ನಾಲೆಜ್ ಇರ್ತಕ್ಕಂಥದ್ದನ್ನ ಸಮುದಾಯಕ್ಕೆ ತೋರಿಸ್ತಕ್ಕಂಥ ಒಂದು ನೃತ್ಯ ಬಹಳ ಅಚ್ಚುಮೆಚ್ಚಿನಾಗಿರ್ತಕ್ಕಂಥದ್ದನ್ನ ನಾವು ಕಂಡಿದ್ವಿ. ಅಷ್ಟೆಲ್ಲದನ್ನ ಮನತುಂಬಿ ನಾವು ನೋಡ್ಕೊಂಡಿರ್ತಕ್ಕಂಥ ಈ ಒಂದು ಕಲಿಕಾ ಹಬ್ಬ ಬಹಳಷ್ಟು ಸುಂದರವಾಗಿರ್ತಕ್ಕಂಥ, ಅಷ್ಟೇ ಅರ್ಥಪೂರ್ಣವಾಗಿ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ. ನಾನು ಇಲ್ಲಿ ಒಂದು ಚಾರ್ಟ್ ಅನ್ನ ನಿಮಗೆ ತೋರಿಸ್ತೀನಿ, ಮಕ್ಕಳೆಲ್ಲ ನೋಡ್ಬೇಕಿಲ್ಲಿ. ಏ ಮಕ್ಳ ಈ ಕಡೆ ನೋಡ್ರಿ, ನಿಮ್ಗೆ ಏನ್ ಕಾಣಿಸ್ತಾ ಇದೆ? ಈಗ ಇಲ್ಲಿ ಏನ್ ಕಾಣ್ತಾ ಇದೆ? ಸಂಖ್ಯೆಗಳು ಕಾಣ್ತಾ ಇದೆ. ಯಾವ್ಯಾವ ಸಂಖ್ಯೆಗಳು ಕಾಣ್ತಾ ಇದೆ ಅಂತ ನಿಮ್ ಮನಸ್ಸಲ್ಲಿದೆ. ಮತ್ತೇನ್ ಕಾಣ್ತಾ ಇದೆ?
ಚಿಹ್ನೆಗಳು ಕಾಣ್ತಾ ಇದೆ ಅಲ್ವಾ? ನೋಡಿ, ಬಹಳ ಸಿಂಪಲ್ ಆಗಿ ಒಂದು ಮೂವತ್ತು ಸೆಕೆಂಡ್ ಒಂದು ಆಕ್ಟಿವಿಟಿ ಇದೆ. ಇದ್ರಲ್ಲಿ ಏನೇನು ಕಾಣ್ತದೆ ಅಂತ ಹೇಳ್ತೇನೆ. ಇದೀಗ ತಾನೇ ಆಗಮಿಸಿರುವಂತ ನಮ್ಮ ಶಾಲೆಯ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವಂತ ಶ್ರೀಯುತ ಬೀರಪ್ಪಣ್ಣವರಿಗೆ ಈ ಶಾಲೆಯ ಹಿರಿಯ ಶಿಕ್ಷಕರಾಗಿರುವಂತ ನಂದಬಸವ ಸರ್ ಅವರು ಪುಷ್ಪಾರ್ಪಣೆ ನೀಡುವ ಮೂಲಕ ಅವರನ್ನ ಸ್ವಾಗತ ಮಾಡಿಕೊಡ್ಬೇಕಾ ನಾನು ವಿನಂತಿ ಮಾಡಿಕೊಡ್ತೇನೆ. ಮಕ್ಕಳೇ, ಇಲ್ಲಿ ಏನ್ ಕಾಣ್ತದೆ ಅಂತ ಹೇಳಿದ್ರೆ ಏನಿದೆ ಗೊತ್ತಾ? ಇಲ್ಲ, ಒಂದು, ಎರಡು, ಮೂರು, ನಾಲ್ಕು, ಹಾ ಒಂದರಿಂದ ಸೊನ್ನೆಯವರೆಗಿನ ಸಂಖ್ಯೆಗಳ ಕಾಣ್ತದೆ. ಮತ್ತೇನ್ ಕಾಣ್ತದೆ ಇಲ್ಲಿ? ಚಿಹ್ನೆಗಳು. ಯಾವ ಚಿಹ್ನೆ ಕಾಣ್ತದೆ? ಸಮ ಚಿಹ್ನೆ ಕಾಣ್ತದೆ. ಸಮ ಇದೆ. ಯಾವ್ದಕ್ ಸಮ ಇದೆ? Three into four is equal to twelve. ಮೂರ್ ಮೂರ ನಾಲ್ಕ ಹನ್ನೆರಡು, ಹೌದಲ್ಲ? ಮೂರ ನಾಲ್ಕ ಹನ್ನೆರಡು, ಏಳ ಎಂಟ್ಲ ಐವತ್ತಾರು, ಒಂಬತ್ತು. ಇವೆರಡು ಸಮ ಅನಿಸಿದ್ರೆ ಕೆಳಗಡೆಗೆ ಒಂಬತ್ತಿದೆ. ಒಂಬತ್ತು ಸೊನ್ನೆಗೆ ಸಮ ಇಲ್ಲ ಅಲ್ವಾ? ಅಂದ್ರೆ ಈ ಒಂದರಿಂದ ಒಂಬತ್ತರವರೆಗಿನ ಅಂಕಿಗಳನ್ನು ಉಪಯೋಗಿಸಿ ಇದರಲ್ಲಿಯ ಗಣಿತೀಯ ಮೌಲ್ಯಗಳನ್ನ, ಗಣಿತೀಯ ಕೌಶಲಗಳನ್ನ ಕಲಿಸ್ತಕ್ಕಂಥ ಒಂದು ಸಣ್ಣ ಚಟುವಟಿಕೆ ಇದು. ನೋಡಿ, ಇದೇ ಸಂಖ್ಯೆಯಲ್ಲಿ ಇದರಲ್ಲಿ ಈಕ್ವಲ್ಸ್ ಬಂದಿದೆ, not equals ಬಂದಿದೆ, ನಂಬರ್ಸ್ ಬಂದಿದೆ. ಇಂಥ ಒಂದು ಗಣತೀಯ ಮೌಲ್ಯವನ್ನ, ಗಣಿತೀಯ ಕೌಶಲಗಳನ್ನ ತಮ್ಮ ತಲೆಯಲ್ಲಿ ಬಿತ್ತೋದಕ್ಕೆ ಒಂದು ಸಣ್ಣ ಆಕ್ಟಿವಿಟಿ. ಅಲ್ಲಿ ಬರೆದಿದ್ದಾರೆ ನಮ್ಮ ಸರ್. ಏನ್ ಬರೆದಿದ್ದಾರೆ? ಕಲಿಕಾ ಹಬ್ಬದ ಕೆಳಗಡೆಗಿದೆ, ಕಾಣ್ತದೆ ಮಕ್ಕಳಿಗೆಲ್ಲ? ಓದ್ರಿ, ಏನಂತಿದೆ ಅದು?
ಪ್ರಶ್ನೆಯು ಪ್ರಜ್ಞೆಯಾಗಲಿ.
Very good. ಪ್ರಶ್ನೆಯು ಪ್ರಜ್ಞೆಯಾಗಲಿ. ಏನಾಗ್ಲಿ?
ಪ್ರಜ್ಞೆಯಾಗಲಿ.
ಹಾ, ಪ್ರಶ್ನೆಯು ಪ್ರಜ್ಞೆಯಾಗಲಿ. ಒಂದು ಕೇಳಿರುವಂತಹ ಪ್ರಶ್ನೆ ಇದೆಯಲ್ಲ, ಅದನ್ನ ನೀವು ಆಲೋಚನೆ ಮಾಡಬೇಕು, ವಿಚಾರ ಮಾಡಬೇಕು, ಆ ಆಲೋಚನಾ ಶಕ್ತಿಯನ್ನ ಬೆಳೆಸಬೇಕು ಅನ್ನುವಂಥ ಈ ಎಫ್ ಎಲ್ ಎಂ ನಲ್ಲಿಯ ಬಹಳಷ್ಟು ವಿಷಯಗಳನ್ನ ನಾವು ಚರ್ಚೆಯನ್ನು ಮಾಡಬಹುದು. ಆದ್ರೆ ಇಲ್ಲಿ ಸಮಯ ಕೂಡ ಕಡಿಮೆ ಇದೆ, ನಿಮಗೂ ಕೂಡ ಅದು ಕಷ್ಟ ಅನಿಸಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಆತ್ಮೀಯರೇ, ಎಲ್ಲ ಒಂದು ಶಿಕ್ಷಕರಲ್ಲಿ ನನ್ನ ವಿನಂತಿ ಏನಪ್ಪಾ ಅಂತಂದ್ರೆ, ಆ ಕಲಿಕೆಯಲ್ಲಿ ಹಿಂದುಳಿತಕ್ಕಂಥ ಮಕ್ಕಳೇನಿದ್ದಾರೆ ಆ ಮಕ್ಕಳಿಗೆ ಬೆನ್ ತಟ್ಟತಕ್ಕಂಥ ಕೆಲಸ ಮಾಡಬೇಕು. ಇವತ್ತು ಆರನೇ ಕ್ಲಾಸಿಗೆ ಬಂದಿದೆ, ಏಳನೇ ಕ್ಲಾಸಿಗೆ ಬಂದಿದೆ ಮಗು ಅಂದ್ರೆ ಅದು ನಿರರ್ಗಳವಾಗಿ ಒಂದು ವಾಕ್ಯನೇ ಓದ್ಬೇಕನ್ನುವಂಥದ್ದು ನಮ್ಮ ಅಪೇಕ್ಷೆ, ಇಲಾಖೆಯ ನಿರೀಕ್ಷೆ. ಆದ್ರೆ ಮಗು ಎರಡನೇ ಕ್ಲಾಸಲ್ಲಿ ಕಲಿತಕ್ಕಂಥದ್ದನ್ನು ಕಲ್ತಿಲ್ಲ, ಒಂದನೇ ಕ್ಲಾಸಲ್ಲಿ ಕಲಿತಕ್ಕಂಥದ್ದನ್ನು ಕಲ್ತಿಲ್ಲ, ಮೂರನೇ ಕ್ಲಾಸಲ್ಲಿ ಕಲಿತಕ್ಕಂಥದ್ದನ್ನು ಕಲ್ತಿಲ್ಲ. ಮೊನ್ನೆ ಸಂಶೋಧನಾ ವರದಿ ಬಂತು, ನೋಡಿರ್ಬೋದು ನಮ್ಮ ಶಿಕ್ಷಕರು.
ತಾವೆಲ್ಲ ನೋಡಿರ್ಬೋದು, ಎಷ್ಟು ಆಶ್ಚರ್ಯಕರ ಸಂಗತಿ ಬೆಳಕಿಗೆ ಬಂದಿದೆ. ಇವತ್ತು ಎಂಟನೇ ತರಗತಿಯಲ್ಲಿ ಓದ್ತಕ್ಕಂಥ ಮಗುವಿಗೆ ಎರಡನೇ ತರಗತಿಯ ಪಠ್ಯವನ್ನು ಓದೋದಕ್ಕೆ ಬರ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ತಮ್ಮೆಲ್ಲರಲ್ಲಿ ವಿನಂತಿ, ಇವತ್ತು ಎಫ್ ಎಲ್ ಎನ್ ಮಕ್ಕಳು, ಇವತ್ತು ಎಫ್ ಎಲ್ ಎನ್ ಮಕ್ಕಳು ಅಕ್ಷರಗಳನ್ನ ಕೂಡಿಸಿಕೊಂಡು ಒಂದು ಪದ ಓದಿದ್ರೆ ನಾವು ಅವ್ರಿಗೆ ಶಬಾಷ್ ಹೇಳ್ಬೇಕಾಗಿದೆ. ಒಂದು ಪದವನ್ನು, ಸರಳ ಪದವನ್ನು ಓದಿದ್ರೆ ಆ ಮಗುವಿಗೆ ವೆರಿ ಗುಡ್ ಹೇಳ್ಬೇಕಾಗಿದೆ, ಆ ಮಗುವಿಗೆ ಬೆನ್ ತಟ್ಟಬೇಕಾಗಿದೆ, ಬೆನ್ ಚಪ್ಪರಿಸ್ಬೇಕಾಗಿದೆ. ಇವತ್ತು ಇಷ್ಟು ಮಾಡಿದ್ಯಾ, ನಾಳೆ ಇನ್ನೂ ಮಾಡ್ತೀಯಾ, ನೋಡಿ ಅಲ್ಲಿ ಹನುಮಂತ ಹೆಂಗ್ ಮಾಡ್ತಾನೆ, ಅವನಂಗ ನೀನು ಹಾಕಿಯ. ಇಲ್ಲಿ ಗೀತಾ ಹೆಂಗ್ ಮಾಡ್ತಾಳೆ, ಅಕ್ಕಿಯಾಗಿ ನೀನು ಜಾನಕಿ ಅನ್ನುವಂತ ಈ ಪ್ರೋತ್ಸಾಹದಾಯಕ ಮಾತುಗಳನ್ನು ಮಕ್ಕಳಿಗೆ ಹೇಳಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಈ ರೀತಿ ನಾವು ನೀವು ಕಷ್ಟಪಟ್ಟರೆ ಇವತ್ತು ನಮ್ಮ ಸಿ ಆರ್ ಸಿ ಇರ್ತಕ್ಕಂಥ ಎಲ್ಲ ಮಕ್ಕಳು ಇವತ್ತು ತಮ್ಮ ಬದುಕಿನಲ್ಲಿ ಒಳ್ಳೆಯ ಮೌಲ್ಯವನ್ನು ಗಳಿಸೋದಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಈ ಶಾಲೆಗೆ ಬರ್ತಕ್ಕಂಥ ಮಗುವಿನಲ್ಲಿ ಸಾಕಷ್ಟು ನಾಲೆಜ್ ಇರ್ತದೆ. ಶಾಲೆಗೆ ಒಂದನೇ ತರಗತಿಯಿಂದ ಬಂದಂತ ಮಗುವಿನಲ್ಲಿ ನಾಲೆಜ್ ಇಲ್ಲ ಅಂತಲ್ಲ, ಅವನಲ್ಲಿ ವಸ್ತುಗಳ ಪರಿಕಲ್ಪನೆ ಇದೆ, ಹೋಲಿಕೆಯ ಪರಿಕಲ್ಪನೆ ಇದೆ, ಗಾತ್ರಗಳ ಪರಿಕಲ್ಪನೆ ಇದೆ, ಆಕಾರದ ಪರಿಕಲ್ಪನೆ ಇದೆ. ಇಷ್ಟೆಲ್ಲ ಪರಿಕಲ್ಪನೆಗಳನ್ನು ನಾವು ಏನ್ ಮಾಡಬೇಕಾಗಿದೆ ಅಂದ್ರೆ, ನಾವು ಮಕ್ಕಳಲ್ಲಿ ಅದಕ್ಕೆ ಒಂದು ರೂಪುರೇಷೆಯನ್ನು ಕೊಟ್ಟು ಬೆಳೆಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಮುದ್ದು ಮಕ್ಕಳು ಇವತ್ತೇನ್ ಬಂದಿದ್ದೀರಿ, ಏಳು ಚಟುವಟಿಕೆಯಲ್ಲಿ ಬಹಳ ಸಂತೋಷದಿಂದ ಅಷ್ಟೇ ಖುಷಿಯಿಂದ ಭಾಗವಹಿಸ್ರಿ. ಎಲ್ಲರಿಗೂ ಕೂಡ ಬಹುಮಾನ ಬರ್ತದೆ. ಎಲ್ಲರೂ ಕೂಡ ಇಲ್ಲೇನ್ ಭಾಗವಹಿಸಿದ್ರಿ ನೀವೆಲ್ಲ ನಮ್ಮ ಕೆನೆ ಪದರಿನ ವ್ಯವಸ್ಥೆಯಲ್ಲಿ ಅತ್ಯಂತ ಜಾಣ ಮಕ್ಕಳು, ನಮ್ಮ ನಮ್ಮ ಶಾಲೆಯಿಂದ ಬಂದಿರುವಂತಹ ಜಾಣ ಮಕ್ಕಳು ನೀವು ಆಗಿರೋದ್ರಿಂದ ನಿಮ್ಮೆಲ್ಲರಿಗೂ ಕೂಡ ಬಹುಮಾನ ಬಹುಮಾನ ಬರಲಿ. ಜೊತೆಗೆ ನಮ್ಮ ನಿರ್ಣಾಯಕರಾಗಿರ್ತಕ್ಕಂಥ ಎಲ್ಲ ಗುರುಗಳು, ಗುರುಮಾತೆಯರು ಯಾರಲ್ಲಿ ಪ್ರತಿಭೆ ಇದೆ ಆ ಮಕ್ಕಳಲ್ಲಿ ಪ್ರತಿಭೆ ಇರ್ತಕ್ಕಂಥ ಮಕ್ಕಳಿಗೆ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನ ತಾವೆಲ್ಲ ಮಾಡ್ತೀರಿ ಅನ್ನುವಂಥ ಆತ್ಮವಿಶ್ವಾಸದೊಂದಿಗೆ ಇಲ್ಲಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕ ವಂದನೆ ಸಲ್ಲಿಸಿ ನನ್ನ ಮಾತು ವಿರಾಮ ನೀಡ್ತೀನಿ. ನಮಸ್ಕಾರ.